ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇಂದು ಜೂನ್ ಎಂಟು ಶನಿವಾರದ ನಿತ್ಯರಾಶಿ ಭವಿಷ್ಯವನ್ನು ಅವಲೋಕಿಸೋಣ. ಮೊದಲು ಈ ದಿನದ ಪಂಚಾಂಗ ವಿಚಾರ. ಕ್ರೋಧಿ ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸದ ಬಿದಿಗೆ ತಿಥಿ ಅಥವಾ ದ್ವಿತೀಯ ತಿಥಿ ಅಥವಾ ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ ಅಥವಾ ಬೇಸಿಗೆ ತಿಂಗಳಿನ ಇಪ್ಪತ್ತಾರನೇ ದಿನ. ಇನ್ನು ಈ ದಿನದ ನಿತ್ಯ ನಕ್ಷತ್ರವು ಆರಿದ್ರ ನಕ್ಷತ್ರ, ಯೋಗ ಗಂಡಯೋಗ, ಕರಣ ಕೌಲವ ಕರಣ, ಸೂರ್ಯ ಉದಯಕಾಲ ಬೆಳಗ್ಗೆ ಐದು ಐವತ್ತ್ಮೂರು, ಸೂರ್ಯ ಅಸ್ತಮಾನ ಸಾಯಂಕಾಲ ಆರು ನಲವತ್ತೈದು. ಈ ದಿನದ ರಾಹುಕಾಲದವಧಿ ಶನಿವಾರದ ರಾಹುಕಾಲದವಧಿ ಬೆಳಗ್ಗೆ ಒಂಬತ್ತು ಆರರಿಂದ ಹತ್ತು ನಲವತ್ತೆರಡು. ಇನ್ನು ಈ ದಿನದ ಮಳೆ ನಕ್ಷತ್ರ ಅಥವಾ ಮಹಾನಕ್ಷತ್ರ ಮೃಗಶಿರ ನಕ್ಷತ್ರ ಒಂದನೇ ಪಾದದ ಮಳೆ. ಈ ದಿನ ಗ್ರಹ ಕುಂಡಲಿ ಅನುಸಾರ ಏರ್ಪಡುವಂಥ ಶುಭಯೋಗಗಳು ರಾಜಯೋಗ, ಅನಭಾಯೋಗ, ಪರ್ವತಯೋಗ, ಚತುರ್ಗ್ರಹ ಯೋಗ ಮುಂತಾದ ಶುಭಯೋಗಗಳು ಈ ದಿನ ಏರ್ಪಡುತ್ತವೆ. ಈ ದಿನದ ಈ ಗ್ರಹ ಕುಂಡಲಿ ಅನುಸಾರವಾಗಿ ಏರ್ಪಡುವಂಥ ಯೋಗಗಳ ಜೊತೆಗೆ ಈ ದಿನ ಶನಿವಾರ ಜ್ಯೇಷ್ಠ ಬಹುಳ ಬಿದಿಗೆ ತಿಥಿ ಆಗಿರೋದ್ರಿಂದ, ಜ್ಯೇಷ್ಠ ಶುಕ್ಲ ಬಿದಿಗೆ ತಿಥಿ ಆಗಿರೋದ್ರಿಂದ ಈ ದಿನ ಯಾವುದಾದರೂ ನಿಮ್ಮ ದಾನ ಧರ್ಮಗಳನ್ನು ಕೊಡುವಂಥದ್ದು, ಶನಿಗೆ ಸಂ ಶನಿ ದೋಷಕ್ಕೆ ದೋಷಕ್ಕೆ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡುವಂಥದ್ದು, ಅರಳಿ ಮರದ ಪ್ರದಕ್ಷಿಣೆ ಮಾಡುವಂಥದ್ದು, ಜೊತೆಗೆ ಶನಿ ಮಹಾತ್ಮರ ದೇವದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚುವಂಥದ್ದು, ನವಗ್ರಹಗಳ ಭಕ್ತಿಯನ್ನು ಮಾಡುವಂಥದ್ದು, ಜೊತೆಗೆ ನಿಮಗೆ ಯಾವುದಾದರೂ ಅನಾನುಕೂಲತೆ ಪರಿಸ್ಥಿತಿಯಲ್ಲಿ ನೀವು ಏನಾದರೂ ಹೇಳಿದಂಥ ಹರಕೆ ಇತ್ಯಾದಿಗಳನ್ನು ಇದ್ದರೆ ಆ ಹರಕೆಗಳನ್ನು ಆಯಾ ದೇವಸ್ಥಾನಗಳಲ್ಲಿ, ದೇವಾಲಯಗಳಲ್ಲಿ ಇದರ ಹರಕೆಯನ್ನು ತೀರಿಸುವಂಥ ವಿಚಾರಗಳಿಗೆ ಈ ದಿನ ಉತ್ತಮವಾದ ಅವಕಾಶ ಇರುತ್ತೆ. ಇವೆಲ್ಲವನ್ನು ಈ ಸದುಪಯೋಗ ಪಡಿಸಿಕೊಳ್ಳಿ. ಈ ಪಂಚಾಂಗ ವಿಚಾರದ ಬಳಿಕ ಈಗ ಗಮನಿಸೋಣ ನಾವು ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಇಷ್ಟಾರ್ಥ ಸಿದ್ಧಿ ಲಾಭಗಳು ವೃದ್ಧಿ ಆಗುವಂಥದ್ದು ಶುಭ ದಿನ ಆಗಿರುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನೆ ಆಗಲಿವೆ. ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಹೆಚ್ಚಿನ ಅಭಿವೃದ್ಧಿ ಇದೆ. ಬಂಧುಗಳ ಸಹಕಾರ, ಮಿತ್ರರ ಸಹಕಾರ, ಅನೇಕ ರೀತಿಯ ಶುಭ ಫಲಗಳು ಆಗುವಂಥ ಶುಭ ದಿನ ಆಗಿರುತ್ತೆ. ಜೊತೆಗೆ ದೀರ್ಘಕಾಲದಿಂದ ನಿಮಗೆ ಪೆಂಡಿಂಗ್ ಇದ್ದ ಯಾವುದೇ ಒಂದು ದಾಖಲೆ ಪತ್ರಗಳು ಈಗ ಕೈಗೆ ಸೇರುವುದು. ಸರ್ಕಾರಿ ಇಲಾಖೆಯಿಂದ ನಿಮಗೆ ಏನಾದರೂ ಸಿಗಬೇಕಾದ ಸವಲತ್ತುಗಳು ಈಗ ಬೇಗನೆ ಸಿಗುವಂಥದ್ದು. ಇನ್ನು ಆಸ್ತಿ ವಿವಾದ ಅಥವಾ ಕೌಟುಂಬಿಕ ಯಾವುದೇ ಆಸ್ತಿ ಕಲಹಗಳಿದ್ದರೆ ಅವರ ನಿವಾರಣೆಗೆ ಅದರ ಒಂದು ನಿಮಗೆ ಭಾಗ ಅಥವಾ ಪಾಲು ನಿಮಗೆ ಸಿಗುವಂಥದ್ದು. ರೀತಿ ಅನೇಕ ಶುಭ ಫಲಗಳು ಆಗಲಿವೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಈ ಯಂತ್ರ ವಾಹನ ಉಪಕರಣಗಳ ವ್ಯವಹಾರ ಇತ್ಯಾದಿ ಹಲವಾರು ಕ್ಷೇತ್ರಗಳಿಗೆ ಈ ದಿನ ಉತ್ತಮ ಫಲವನ್ನು ಮೇಷರಾಶಿ ನಿರೀಕ್ಷೆ ಮಾಡುವುದು. ವಿದ್ಯಾರ್ಥಿಗಳು, ಯುವಕರಿಗೂ ಶುಭ ಅವಕಾಶವಿದೆ. ಉದ್ಯೋಗರಹಿತರಿಗೆ ಉದ್ಯೋಗ ಸಿಗುವಂಥ ಅವಕಾಶ ಸಹ ಈ ದಿನ ಬರಲಿದೆ.
ಹಾಗಾಗಿ ಮೇಷರಾಶಿಯವರು ಈ ದಿನವನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಜೊತೆಗೆ ಬ್ಲೂ ಅಥವಾ ನೀಲಿ ಬಣ್ಣ ಬಳಸ್ಕೊಳ್ಳಿ. ಸಂಖ್ಯೆಗಳು ಎರಡು ಮೂರು ಐದು ಆರು ಏಳು ಎಂಟು, two three five six seven eight ಸಂಖ್ಯೆ ಬಳಸ್ಕೊಳ್ಳಿ. ಷಡ್ಗ್ರಹಗಳ ವಿಶೇಷವಾದ ಅಪರೂಪದ ಬೆಂಬಲ ನಿಮಗಿದೆ. ಚತುರ್ಗ್ರಹದ ಯೋಗ ಅಲ್ಲಿ ನಿರ್ಮಾಣ ಆಗಿದೆ. ಹಾಗಾಗಿ ಷಡ್ಗ್ರಹಗಳ ಬೆಂಬಲದ ಈ ಅಪರೂಪದ ದಿನವನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ ಮೇಷರಾಶಿಯವರು. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಈ ದಿನ ವಿಜಯ ನಿಮ್ಮದಾಗಲಿದೆ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಸಾಮಾನ್ಯ ಫಲ ಎಂದು ಕಂಡುಬರುತ್ತೆ. ಅಲ್ಲಿ ಕೇವಲ ನಿಮಗೆ ಇರತಕ್ಕಂಥ ಶುಕ್ರ ಮತ್ತು ರಾಹುವಿನ ಬೆಂಬಲ ಹೊರತು ಇತರ ಗ್ರಹಗಳು ಈ ದಿನ ಮಟ್ಟಿಗೆ ಅಷ್ಟೊಂದು ಪೂರಕವಾಗಿಲ್ಲ. ಹಾಗಾಗಿ ಕೆಲವೊಂದು ವಿಚಾರದಲ್ಲಿ ನಿಮಗೆ ನಷ್ಟ ಕಷ್ಟಗಳು ಆಗ್ಬೋದು. ವ್ಯಾಪಾರ ಉದ್ಯೋಗದಲ್ಲಿ ಎಲ್ಲ ಅಡೆತಡೆಗಳು ಬರ್ಬೋದು. ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರುಗಳು ಬರ್ಬೋದು. ಹವಾಮಾನ ವೈಪರೀತ್ಯದಿಂದ, ಆಹಾರ ದೋಷದಿಂದ ಅಥವಾ ಈ ಗಂಟಲು, ಕಣ್ಣು, ಕಿವಿ, ಮೂಗಿಗೆ ಸಂಬಂಧಪಟ್ಟ ಅವ ಏನಾದ್ರು ತೊಂದರೆಗಳು, ಶೀತ, ನೆಗಡಿ, ಜ್ವರ ಇತ್ಯಾದಿಗಳು. ಹಾಗಾಗಿ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಈ ದಿನ ವೃಷಭ ರಾಶಿಯವರು ಬೇಕು. ಹಣಕಾಸಿನ ಬಗ್ಗೆ ಸಹ ಎಚ್ಚರಿಕೆ ಬೇಕು. ಅದು ದುಂದು ವೆಚ್ಚ ಮಾಡೋದಾಗಲಿ, ದುರುಪಯೋಗ ಮಾಡೋದಾಗಲಿ ಅಥವಾ ಅಪವ್ಯಯ ಮಾಡೋದಾಗಲಿ ಹಣವನ್ನು ನೀವು ಇದನ್ನು ನಿಯಂತ್ರಣ ಮಾಡ್ಕೋಬೇಕು. ಯಾವುದೇ ರೀತಿಯ ಕೊಡುಕೊಳ್ಳುವಿಕೆಗೆ ಸಹ ಇದನ್ನು ಅಷ್ಟೇ ಉತ್ತಮವಾಗಿ ಇರೋದಿಲ್ಲ. ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಸಹ ಇದರ ಮಟ್ಟಿಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಕೆಲವೊಂದು ವಿಚಾರದಲ್ಲಿ ನೀವು ಮೋಸ ಹೋಗುವಂಥದ್ದು ಅಥವಾ ವಂಚನೆಗೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಆರೋಗ್ಯ, ಮಾತು, ಹಣಕಾಸು ಎಲ್ಲದರ ಬಗ್ಗೆ ಎಚ್ಚರಿಕೆ ವೃಷಭ ರಾಶಿಯವರಿಗೆ ಇದನ್ನು ಅವಶ್ಯ ಇರುತ್ತೆ. ಬಳಸುವಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ನಾಲ್ಕು ಮತ್ತು ಆರು, ಫೋರ್ ಆ್ಯಂಡ್ ಸಿಕ್ಸ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಸುದಿನ ಆಗಿರುತ್ತೆ, ಶುಭ ದಿನ ಆಗಿರುತ್ತೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಇಷ್ಟಾರ್ಥ ಸಿದ್ಧಿ, ಅಂದುಕೊಂಡ ಕೆಲಸಗಳಲ್ಲಿ ವಿಜಯ ಆಗುವಂಥದ್ದು, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರಗಳಲ್ಲಿ ಸಹ ಮುನ್ನಡೆ ಆಗುವಂಥದ್ದು. ಹಾಗೆಯೇ ಈ ಏನಾದರೂ ನೀವು ಮನೆ ಕೊಡಬೇಕು, ಸೈಟ್ ಕೊಡಬೇಕು ಅಥವಾ ಇನ್ನಿತರ ಯಾವುದೇ ನಿಮ್ಮ ಯೋಜನೆಗಳಿದ್ದರೆ ಭೂಮಿ ಅಥವಾ ಮನೆಗೆ ಸಂಬಂಧಿತ ಯೋಜನೆಗಳು ಈ ದಿನ ಕಾರ್ಯಗತಗೊಳಿಸಲಿಕ್ಕೆ ಅವಕಾಶ ಬರುತ್ತೆ. ಬಂಧುಗಳ ಸಹಾಯ, ಮಿತ್ರರ ಸಹಾಯ ಸಿಗುತ್ತೆ. ಉದ್ಯೋಗದಲ್ಲಿ ಸಹ ಅಭಿವೃದ್ಧಿ ಇದೆ, ವ್ಯಾಪಾರದಲ್ಲಿ ಸಹ ಅಭಿವೃದ್ಧಿ ಇದೆ. ನಿಮ್ಮ ನಿಮ್ಮ ಯಾರು ಏನಾದರೂ ಕೋರಿಕೆಗಳು, ಬೇಡಿಕೆಗಳು ಇದ್ದರೆ ಈ ದಿನ ಅದನ್ನು ಪೂರೈಸಿಕೊಳ್ಳುವಂಥ ಅನೇಕ ಅವಕಾಶಗಳು ಇದನ್ನು ಒದಗಿ ಬರಲಿವೆ. ಹಣಕಾಸು ಉತ್ತಮ, ಆರೋಗ್ಯ ಉತ್ತಮ, ಮನಸ್ಸಿನ ನೆಮ್ಮದಿ ಸಹ ಉತ್ತಮ ಇರುತ್ತೆ. ದಾಂಪತ್ಯ ಬಾಂಧವ್ಯ ಸಹ ಉತ್ತಮವಾಗಿರುವಂಥ ಶುಭ ದಿನ ಮಿಥುನ ರಾಶಿಯವರಿಗೆ. ಈ ದಿನ ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಎರಡು ನಾಲ್ಕು ಆರು ಒಂಬತ್ತು, ಟೂ ಫೋರ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ಕಟಕ ರಾಶಿ. ಕಟಕ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಪಂಚಗ್ರಹಗಳು ಅನುಕೂಲಕ್ಕಿವೆ, ಗುರುಬಲದ ಬೆಂಬಲ ಇದೆ, ರವಿಯು ಪೂರಕವಾಗಿದ್ದಾನೆ, ಬುಧನ ಒಂದು ವಿಶೇಷವಾದ ಅನುಗ್ರಹ ಇದೆ, ಶುಕ್ರನು ಸಹ ಪೂರಕವಾಗಿದ್ದಾನೆ. ಹಾಗಾಗಿ ಮೂರು ಶುಭ ಗ್ರಹಗಳು, ಹಾಗಾಗಿ ಗ್ರಹಾಧಿಪ ಸೂರ್ಯನ ಒಂದು ವಿಶೇಷವಾದ ಬೆಂಬಲ ಇರುವ ಕಾರಣ ಅನೇಕ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಹಣಕಾಸು ಉತ್ತಮ ಇರುತ್ತೆ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗುವಂಥದ್ದು, ಜೊತೆಗೆ ಪ್ರಮುಖವಾದ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶಗಳು, ಕೈಗಾರಿಕೆ, ಇಂಡಸ್ಟ್ರಿ, ಉದ್ಯಮ ಅಥವಾ ಕೃಷಿ ಚಟುವಟಿಕೆ ಮಾಡೋರಿಗೆ ಅನೇಕ ಅವಕಾಶಗಳು, ನಿಮ್ಮ ನಿಮ್ಮ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಬರುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ಈ ದಿನ ನಿಮಗೆ ಸಿದ್ಧಿಯಾಗಲಿವೆ ಕಟಕ ರಾಶಿಯವರಿಗೆ. ಕೆಲವೊಂದು ವೈಯಕ್ತಿಕ ವಿಚಾರದಲ್ಲಿ ಎಚ್ಚರಿಕೆ ಬೇಕು. ವೈಯಕ್ತಿಕ ವಿಚಾರದಲ್ಲಿ ಮಾತಿನ ಚಕಮಕಿ ಬರುವಂಥದ್ದು, ಬಂಧುಗಳ ಜೊತೆಗೆ ಮಿತ್ರರ ಜೊತೆಗೆ ವೈರತ್ವ ಬರುವಂಥದ್ದು, ಮನಸ್ಸಿಗೆ ಶಾಂತಿ ಕಡವ ಕದಡುವಂತಹ ಘಟನೆಗಳು ಮನೆಯಲ್ಲೂ ಜರುಗ್ಬೋದು, ಜೊತೆಗೆ ನಿಮ್ಮ ವೃತ್ತಿ ಜಾಗದಲ್ಲಿ ಅಥವಾ ನಿಮ್ಮ ಒಂದು ಪ್ರಯಾಣ ಕಾಲದಲ್ಲಿ ಜರುಗ್ಬೋದು. ಹಾಗಾಗಿ ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ ಅಥವಾ ಇನ್ನಿತರರ ಒಂದು ವಿಚಾರಗಳ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಅದರ ಹೊರತು ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ, ಆರೋಗ್ಯ, ಶಿಕ್ಷಣ, ಹಣಕಾಸು ಎಲ್ಲ ಬಹಳ ಉತ್ತಮವಾಗಿರುವಂಥ ಶುಭ ದಿನ. ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀ ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರಾದ ಬಣ್ಣ. ಸಂಖ್ಯೆಗಳು ಒಂದು ಮೂರು ಐದು ಆರು ಏಳು, one three five six seven ಸಂಖ್ಯೆ ಬಳಸ್ಕೊಳ್ಳಿ. ಪಂಚಗ್ರಹಗಳ ಕೃಪೆಯಿಂದ ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಶುಭ ಆರಂಭ ದಿನ ಆಗಿದೆ. ಶುಭ ಶಕುನಗಳು, ಶುಭ ವಾರ್ತೆಗಳನ್ನು ಕೇಳುವಂಥದ್ದು, ಶುಭ ಕಾರ್ಯಗಳು ಫಿಕ್ಸ್ ಆಗ್ಬೋದು. ಕೆಲವರಿಗೆ ಮದುವೆ ಇತ್ಯಾದಿಗಳು ಫಿಕ್ಸ್ ಆಗ್ಬೋದು, ಅಥವಾ ಇನ್ನು ಕೆಲವರಿಗೆ ಉದ್ಯೋಗ ಸಿಗುವಂಥ ಶುಭ ವಾರ್ತೆಗಳು ಬರ್ಬೋದು. ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಗಂಡ ಹೆಂಡತಿಯರ ಮಧ್ಯೆ ಬಾಂಧವ್ಯ ಚೆನ್ನಾಗಾಗುತ್ತೆ. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರ ಒಂದು ಅವಕಾಶಗಳು ಸಿಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಏನಾದರೂ ಬದಲಾವಣೆ ತರುವಂಥ ಅವಕಾಶಗಳು, ಹೊಸದರ ಆರಂಭಕ್ಕೆ ಅವಕಾಶಗಳು ಸಿಗಲಿವೆ. ಇನ್ನು ಇಲ್ಲದೆ ದೀರ್ಘಕಾಲದಿಂದ ನಿಮಗೆ ಏನಾದರೂ ಸವಲತ್ತುಗಳು ಅಥವಾ ಸರ್ಕಾರಿ ಕೆಲಸ ಅಲ್ಲಿ ಏನಾದರೂ ಸಿಗ ಸರ್ಕಾರಿ ವಿಚಾರವಾಗಿ ಏನಾದ್ರು ಸಿಗಬೇಕಾದ ಸವಲತ್ತುಗಳು, ದಾಖಲೆ ಪತ್ರಗಳು ಸಹ ಈ ದಿನ ಸಿಗಲಿವೆ. ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸಗಳು ಸಹ ಈ ದಿನ ಮುನ್ನಡೆ ನಿಮ್ಮದಾಗಲಿದೆ. ಹಾಗಾಗಿ ಅನೇಕ ಶುಭ ಫಲಗಳನ್ನು ಶಿವರಾಶಿಯವರು ಅಪರೂಪಕ್ಕೊಮ್ಮೆ ನಿರೀಕ್ಷೆ ಮಾಡ್ಬೋದು. ನಿಮಗೆ ಹೆಚ್ಚಿನ ಗ್ರಹಗಳ ಬೆಂಬಲ ಈ ತಿಂಗಳಲ್ಲಿ ಬರ್ತಾ ಇರಲಿಲ್ಲ, ಆದರೆ ಈ ದಿನ ಬಂದಿದೆ. ಅಲ್ಲಿ ಒಂದು ವಿಶೇಷವಾದ ಸೂರ್ಯ, ಚಂದ್ರರ ಮತ್ತು ಬುಧಾನುಗ್ರಹ. ಹಾಗಾಗಿ ಚತುರ್ಗ್ರಹ ಯೋಗದಲ್ಲಿ ನಿಮಗೆ ಇರತಕ್ಕಂತಹ ಮೂರು ಗ್ರಹಗಳ ಒಂದು ಲಾಭವನ್ನು ಇಂದು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಈ ದಿನ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ. ಸಂಖ್ಯೆಗಳು ಒಂದು ಎರಡು ಐದು, ಒನ್ ಟು ಫೈವ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಶಿವರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಶುಭ ಲಾಭದ ಶುಭ ದಿನ. ಇಷ್ಟಾರ್ಥ ಸಿದ್ಧಿ ಇದೆ, ಲಾಭ ವೃದ್ಧಿ ಇದೆ, ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ ಇದೆ, ಹಣಕಾಸಿನ ಉತ್ತಮ ಇದೆ, ಬಂಧುಗಳಲ್ಲಿ ನಿಮಗೆ ಉತ್ತಮವಾದ ಬಾಂಧವ್ಯ ಚೆನ್ನಾಗಾಗುತ್ತೆ. ಮನೆಗೆ ಶುಭ ವಾರ್ತೆಗಳನ್ನು ಕೇಳುವಂಥ ಅವಕಾಶ. ಕೈಗಾರಿಕೆ ನಡೆಸೋರು, ಇಂಡಸ್ಟ್ರಿ ನಡೆಸೋರು ಅಥವಾ ಕೃಷಿ ಚಟುವಟಿಕೆ ಮಾಡೋರಿಗೆ, ಹೈನುಗಾರಿಕೆ, ತೋಟಗಾರಿಕೆ ಮಾಡೋರಿಗೆ ಈ ದಿನ ಅವರ ಒಂದು ಉದ್ಯಮದಲ್ಲಿ ಹೆಚ್ಚಿನ ಒಂದು ಲಾಭ ಆದಾಯ ಬರಲಿದೆ. ವ್ಯಾಪಾರದಲ್ಲಿ ಅನೇಕ ರೀತಿಯ ನಿಮಗೆ ಕೊಡುಗೆಗಳು ಸಿಗಲಿವೆ. ಜೊತೆಗೆ ವಿದ್ಯಾರ್ಥಿಗಳು ಅಥವಾ ಇನ್ನಿತರ ಸಾಧಕರು, ಯುವಕರಿಗೆ ಸಹ ಈ ದಿನ ಕನ್ಯಾ ರಾಶಿಯವರಿಗೆ ಅನೇಕ ಕೊಡುಗೆಗಳು ಬರಲಿವೆ. ಕೆಲವರಿಗೆ ಬಹುಮಾನ, ಪ್ರೈಸ್ ಇತ್ಯಾದಿಗಳು ಸಿಗುವಂಥದ್ದು. ನಿಮ್ಮ ಸಾಧನೆಗೆ ಈ ದಿನ ಜನ ಬೆಂಬಲ, ಧನ ಬೆಂಬಲ ಎಲ್ಲ ಸಿಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ಈ ದಿನ ನಿರೀಕ್ಷೆ ಮಾಡುವುದು ಕನ್ಯಾ ರಾಶಿಯವರು. ವ್ಯಾಪಾರದಲ್ಲೂ ಉದ್ಯೋಗದಲ್ಲೂ ಅಭಿವೃದ್ಧಿ ಇದೆ, ಆರೋಗ್ಯದಲ್ಲೂ ಸಹ ಸುಧಾರಣೆ ಇದೆ. ಈ ದಿನ ಬಳಸುವಂಥ ಬಣ್ಣ ಕನ್ಯಾ ರಾಶಿಯವರು ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣವನ್ನು ಬಳಸಿಕೊಳ್ಳಿ. ಸಂಖ್ಯೆಗಳು ಎರಡು ಮೂರು ಆರು ಎಂಟು, ಟೂ ತ್ರೀ ಸಿಕ್ಸ್ ಏಯ್ಟ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ದಿನ ಸಾಮಾನ್ಯ ಫಲವನ್ನು ಕಂಡುಬರುತ್ತೆ. ಈ ದಿನ ಕೆಲವೊಮ್ಮೆ ನಿಮಗೆ ಖರ್ಚುಗಳು ಹೆಚ್ಚಾಗುವಂಥದ್ದು, ಆರ್ಥಿಕವಾದ ಸಂಕಷ್ಟಗಳು ಬರುವಂಥದ್ದು, ಹಣಕಾಸಿನ ಹರಿವು ಏರುಪೇರಾಗುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ನಿಮಗೆ ನಿಧಾನಾಗಿ ಆಗುವಂಥದ್ದು. ಜೊತೆಗೆ ಕೆಲವೊಂದು ಮನಸ್ಸಿಗೆ ಚಿಂತೆ, ದುಃಖ, ಭಯ ಆವರಣ ಆಗುವಂಥ ಸಾಧ್ಯತೆ ಇರುತ್ತೆ. ಏನಾದರೂ ನನಗೆ ತೊಂದರೆ ಆಗುತ್ತಾ, ಅದು ಏನೋ ಯಾರು ಯಾರಿಂದಾದರೂ ನನಗೆ ಅಪಾಯ ಆಗುತ್ತೆ ಎಂಬ ಭಯಗಳು ಅಥವಾ ಅವ್ಯಕ್ತವಾದ ಎನ್ನ ಮನಸ್ಸಿಗೆ ಆತಂಕದ ಚಿಂತೆಗಳು ಎಲ್ಲ ಕಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮನೋ ನಿಯಂತ್ರಣ ಮತ್ತು ಧನ ನಿಯಂತ್ರಣ ಮಾಡಬೇಕು. ಧನ ಅಂದರೆ ಹಣಕಾಸು, ಹಣಕಾಸಿನ ಸ್ವಲ್ಪ ಖರ್ಚು ವಿಪರೀತ ಆಗುವಂಥದ್ದು, ಹಣಕಾಸಿನ ನಷ್ಟ ಕಷ್ಟಗಳು ಆಗುವಂಥದ್ದು ಇರುತ್ತೆ. ಹಾಗಾಗಿ ಧನ ಮತ್ತು ಮನವನ್ನು ಇದನ್ನು ನಿಯಂತ್ರಣ ಮಾಡಿಕೊಳ್ಬೇಕು. ಯಾವುದೇ ರೀತಿಯ ಒಪ್ಪಂದ ಅಥವಾ ಅಗ್ರಿಮೆಂಟು ಇತ್ಯಾದಿಗಳು ಸಹಿ ಮಾಡಲಿಕ್ಕೆ ಆವಾಗ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇದನ್ನು ಮುಂದೂಡೋದು ಒಳ್ಳೆಯದು ಈ ದಿನದ ಮಟ್ಟಿಗೆ. ಹಾಗಾಗಿ ತುಲಾರಾಶಿಯವರು ಬಳಸುವ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ನಾಲ್ಕು ಐದು ಆರು, ಫೋರ್ ಫೈವ್ ಸಿಕ್ಸ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಗುರುಬಲದ ರಕ್ಷಣೆ ಇದೆ, ಮಂಗಳನ ಒಂದು ರಕ್ಷಣೆ ಎಲ್ಲ ಇರುತ್ತೆ. ಆದರೆ ಅದರ ಹೊರತು ಇತರ ಒಂದು ಆರು ಗ್ರಹಗಳು ನಿಮಗೆ ವಿರುದ್ಧವಾಗಿರುತ್ತವೆ. ಅಲ್ಲಿ ಮಂಗಳನು ಒಂದು ಅನುಗ್ರಹ ನಿಮಗೆ ಹೊರತು, ಬುಧ ಅನುಗ್ರಹ, ಗುರು ಅನು ಬೆಂಬಲ ಹೊರತು ಶುಕ್ರ, ಶನಿ, ರಾಹು ಕೇತುಗಳು ಸ್ವಲ್ಪ ವಿರುದ್ಧವಾಗಿರುವ ಪರಿಣಾಮ ಇರೋದ ಕಾರಣ ಶತ್ರು ಬಾಧೆ, ಜೊತೆಗೆ ಇದನ್ನು ವೈರತ್ವಗಳು ಬರುವಂಥದ್ದು, ಕಿರಿಯರಲ್ಲಿ ಜಗಳಗಳು ಬರುವಂಥದ್ದು, ವೃತ್ತಿ ಜಾಗದಲ್ಲಿ ಕಿರಿಯರಿಂದ ನಿಮಗೆ ವಿರೋಧ ಬರುವಂಥದ್ದು, ಅಥವಾ ನೀವು ಮಾಡಿದಂಥ ಯಾವುದೇ ತಪ್ಪನ್ನು ಈ ಕಿರಿಯರು ಎತ್ತಿ ಹಿಡಿದು ಅದರಿಂದ ನಿಮಗೆ ಅವಮಾನಕರ ಘಟನೆ ಆಗುವಂಥದ್ದು. ಈ ರೀತಿ ಅನೇಕ ಅಪ್ರಿಯ ಮತ್ತು ಅವಮಾನಕರ ಘಟನೆಗಳು ಆಗ್ಬೋದು. ಇನ್ನು ರಾಜಕೀಯ ಮೂಲ, ಸರ್ಕಾರ ಮೂಲದ ಕೆಲಸ ಕಾರ್ಯಗಳು ಸಹ ಹಿನ್ನಡೆ ಆಗುವಂಥದ್ದು, ಅಥವಾ ರಾಜಕೀಯದಲ್ಲಿರುವವರಿಗೆ ಈ ದಿನ ಕೆಲವೊಂದು ಹಿನ್ನಡೆಯ ಘಟನೆಗಳು ಜರಬಹುದಾಗಿದೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಈ ದಿನ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ, ಮೂರನೇ ವ್ಯಕ್ತಿಗಳ ವಿಚಾರವಾಗಿ ನೀವೇನಾದರೂ ಅವರಿಗೆ ಜಾಮೀನು ಹಾಕೋದು ಅಥವಾ ಇನ್ನಿತರ ಯಾವುದೇ ರೀತಿಯ ಈ ಬೇಲ್ ಕೊಡೋದು ಮುಂತಾದ ವಿಚಾರಗಳಿಗೆ ಕೈ ಹಾಕಿದರೆ ಅದರಲ್ಲಿ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ತೊಂದರೆ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಬಗ್ಗೆ ಇದು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಯಾವುದೇ ವಾದ ವಿವಾದ ಅಥವಾ ಕಾನೂನಿನ ಸುಳಿಯಲ್ಲಿ ಸಿಲುಕದಂತೆ ಇದನ್ನು ಎಚ್ಚರಿಕೆ ಹೆಜ್ಜೆ ಬೇಕು. ಈ ವೃಶ್ಚಿಕ ರಾಶಿಯವರು ಬಳಸುವಂಥ ಬಣ್ಣ ಯೆಲ್ಲೋ ಅಥವಾ ಹಳದಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಮೂರು ಏಳು ಎಂಟು, ತ್ರೀ ಸೆವೆನ್ ಏಯ್ಟ್ ಸಂಖ್ಯೆ ಬಳಸ್ ತ್ರೀ ಸೆವೆನ್ ನೈನ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುರಾಶಿ. ಧನುರಾಶಿಗೆ ಈ ದಿನ ಉತ್ತಮ ಫಲದ ದಿನ. ಅಲ್ಲಿ ಇರುವಂತಹ ಸೂರ್ಯಚಂದ್ರರ ವಿಶೇಷವಾದ ಅನುಗ್ರಹ, ಬುಧಾನುಗ್ರಹ, ಶುಕ್ರ ಅನುಗ್ರಹ ಇವೆಲ್ಲ ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು, ಜಯವನ್ನು ತಂದುಕೊಡಲಿದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಉತ್ತಮ, ಬಂಧು ಬಾಂಧವರಲ್ಲಿ ಉತ್ತಮ ಬಾಂಧವ್ಯ, ಗಂಡ ಹೆಂಡತಿಯರ ಅಥವಾ ದಂಪತಿಗಳ ಮಧ್ಯೆ ಉತ್ತಮವಾದ ಬಾಂಧವ್ಯ, ಈ ರೀತಿ ಅನೇಕ ಸಾಂಸಾರಿಕವಾಗಿಯೂ ಆರ್ಥಿಕವಾಗಿಯೂ ನಿಮ್ಮ ಒಂದು ಶೈಕ್ಷಣಿಕವಾಗಿಯೂ ಉತ್ತಮ ಫಲಗಳು ಖಂಡಿತ ಧನುರಾಶಿಯವರಿಗೆ ಈ ದಿನ ಬರಲಿದೆ. ಪಂಚಗ್ರಹಗಳು ನಿಮಗೆ ವಿಶೇಷವಾದ ಅಲ್ಲಿ ಅನುಗ್ರಹವನ್ನು ಮಾಡ್ತಿರೋದ್ರಿಂದ ಹಣಕಾಸಿಗೆ ಯಾವುದು ಕೊರತೆ ಇರುವುದಿಲ್ಲ. ಬರಬೇಕಾದ ಹಣ ಎಲ್ಲ ಬರುತ್ತೆ. ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ ಇದನ್ನು ಒದಗಿ ಬರಲಿದೆ ಧನುರಾಶಿಯವರಿಗೆ. ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣವನ್ನು ಬಳಸಿಕೊಳ್ಳಿ. ಸಂಖ್ಯೆಗಳು ಒಂದು ಎರಡು ಐದು ಆರು ಏಳು, one two five six seven ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಯಶ, ಕೀರ್ತಿ, ಜಯಲಾಭ ಸಿಗುವಂಥ ಶುಭ ದಿನವಾಗಿದೆ. ಅನೇಕ ಕಾಲದಿಂದ, ದೀರ್ಘಕಾಲದಿಂದ ಕಾಯ್ತಾ ಇದ್ದ ಯಾವುದೇ ಪೆಂಡಿಂಗಿಂದ ಇದ್ದ ಅವಕಾಶಗಳು ಈ ದಿನ ಒದಗಿ ಬರುವಂಥದ್ದು. ಅನೇಕ ನಿಮ್ಮ ಗುರಿಗಳು, ಅವಕಾಶಗಳು ಈ ದಿನ ಗುರಿ ಮುಟ್ಟುವಂಥದ್ದು. ಜೊತೆಗೆ ನಿಮ್ಮ ದೀರ್ಘಕಾಲದ ಯಾವುದೇ ಯೋಜನೆಗಳು ಈ ದಿನ ಪೂರ್ಣ ಆಗುವಂಥದ್ದು. ಹಾಗಾಗಿ ಮನಸ್ಸಿಗೆ ತೃಪ್ತಿ, ಸಮಾಧಾನ ಒಂದು ಶುಭ ದಿನ. ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ದಿನ. ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸ ಸಹ ನಿಮ್ಮದ ಪರವಾಗಿ ಆಗುವಂಥದ್ದು. ಜೊತೆಗೆ ಇಲ್ಲಿ ವ್ಯಾಪಾರ, ವೃತ್ತಿ, ಉದ್ಯೋಗ ನಡೆಸುವವರಿಗೆ ಉದ್ಯೋಗದಲ್ಲಿ ಪ್ರಗತಿ. ಶಿಕ್ಷಣ ಕ್ಷೇತ್ರದಲ್ಲಿರುವ ವಿದ್ಯಾರ್ಥಿಗಳಿಗೆ ಮಕರ ರಾಶಿಯವರಿಗೆ ಈ ದಿನ ಅವರ ಒಂದು ಉತ್ತಮವಾದ ಆಯ್ಕೆ ಆಗುವಂಥದ್ದು. ಅವರು ಅಂದುಕೊಂಡ ಸೀಟುಗಳು ಸಿಗುವಂಥದ್ದು. ಅಂದುಕೊಂಡ ಕಾಲೇಜುಗಳಲ್ಲಿ ಅವರಿಗೆ ಒಂದು ಉತ್ ಉನ್ನತ ವ್ಯಾಸಂಗಕ್ಕೆ ಅವಕಾಶಗಳು ಸಿಗಲಿವೆ. ಇನ್ನು ಮಕರ ರಾಶಿಯ ಯಾರ್ಯಾರು ಈ ಹಿರಿಯರು, ಸಾಧಕರು ಅಥವಾ ಬೇರೆ ಬೇರೆ ರೀತಿಯ ವೃತ್ತಿ ಉದ್ಯೋಗದವರು ಸಹ ಅವರ ಉದ್ಯೋಗದಲ್ಲಿ ಪ್ರಗತಿ ಇದೆ. ಇನ್ನು ಅಲ್ಲದೆ ಕೆಲವೊಬ್ಬರಿಗೆ ಈ ದಿನ ಸನ್ಮಾನ ಅಥವಾ ಕೆಲವೊಬ್ಬರಿಗೆ ಇನ್ನಿತರವಾದ ಕೊಡುಗೆಗಳು, ಬಹುಮಾನ ಇತ್ಯಾದಿಗಳು ಸಿಗುವಂಥ ಅವಕಾಶ. ಇನ್ನು ಉದ್ಯೋಗದಲ್ಲಿರುವವರಿಗೆ ಮಕರ ರಾಶಿಯವರಿಗೆ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ಗಳು ಸಿಗ್ಬೋದು. ಹೊಸ ಉದ್ಯೋಗ ಹುಡುಕೋರಿಗೆ ಉದ್ಯೋಗದ ಸಿಗುವಂಥ ಅವಕಾಶ. ಶತ್ರುಗಳ ಸಹಾಯ ಮಿತ್ರರಾಗುವಂಥ ಅವಕಾಶ, ಬಂಧು ಬಾಂಧವರ ಸಹಾಯ ಸಿಗುವಂಥದ್ದು. ಈ ರೀತಿ ಅನೇಕ ನೀವು ಅಂದುಕೊಳ್ಳದೇ ಇರತಕ್ಕಂತಹ ಪವಾಡ ಸದೃಶವಾದ ಬದಲಾವಣೆಗಳು ಮಕರ ರಾಶಿಯವರಿಗೆ ಈ ದಿನ ಆಗುವಂಥ ಸಾಧ್ಯತೆ ಇದೆ. ಮಕರ ರಾಶಿಯವರು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣವನ್ನು ಬಳಸ್ಕೊಳ್ಳಿ. ಸಂಖ್ಯೆಗಳು ಎರಡು ಮೂರು ನಾಲ್ಕು ಆರು, ಟೂ ತ್ರೀ ಫೋರ್ ಸಿಕ್ಸ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಶುಭ ದಿನ ಸಾಮಾನ್ಯವಾಗಿ ಇರುತ್ತೆ. ಆರೋಗ್ಯ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ ಬೇಕು. ಮಾತಿನ ವಿಚಾರವಾಗಿ ಎಚ್ಚರ ಬೇಕು. ಅದರ ಹೊರತು ಹಣಕಾಸು, ನಿಮ್ಮ ವೃತ್ತಿ, ವ್ಯಾಪಾರ, ಶಿಕ್ಷಣ ಎಲ್ಲ ನಾರ್ಮಲ್ ಆಗಿರುತ್ತೆ. ಆರೋಗ್ಯ ಮತ್ತು ಮಾತಿನ ಬಗ್ಗೆ ಎಚ್ಚರ ಬೇಕು. ಮಾತಿನ ಕಲಹಗಳು ಆಗುವಂಥದ್ದು ವಿಶೇಷವಾಗಿ ನಿಮ್ಮ ಮನೆಯ ಸದಸ್ಯರಲ್ಲೂ, ಕಿರಿಯರಲ್ಲೂ ಆಗ್ಬೋದು, ವೃತ್ತಿ ಜಾಗದಲ್ಲೂ ಆಗ್ಬೋದು, ಕಿರಿಯ ಸಹೋದ್ಯೋಗಿಗಳ ಜೊತೆಗೆ ಆಗ್ಬೋದು, ಜೂನಿಯರ್ಗಳ ಜೊತೆಗೆ ಆಗ್ಬೋದು. ಹಾಗಾಗಿ ವಾಗ್ವಾದ, ಕಲಹ ಇತ್ಯಾದಿಗಳು ಬರಲ್ಲವೇ. ಅದೇ ರೀತಿ ಕೆಲವೊಂದು ಅವಮಾನಕರ ಘಟನೆ ಸಹ ಆಗೋದು ಕಲಹದಿಂದ, ಆ ಬಗ್ಗೆ ಎಚ್ಚರಿಕೆ ಹೆಚ್ಚಬೇಕು. ಇನ್ನು ವ್ಯಾಪಾರ, ಉದ್ಯೋಗ, ಶಿಕ್ಷಣ ಎಲ್ಲ ಉತ್ತಮ ಇರುತ್ತೆ. ಹಣಕಾಸು ಎಲ್ಲ ಉತ್ತಮ ಇರುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳು ಮಂಗಳ, ಶುಕ್ರ ಮತ್ತು ಬುಧನ ಅನುಗ್ರಹದಿಂದ ಹೆಚ್ಚಿನ ವ್ಯಾಪಾರ, ಉದ್ಯೋಗ ಮತ್ತು ಆರ್ಥಿಕವಾಗಿ ಹಣಕಾಸಿಗೆ ಸಂಬಂಧಪಟ್ಟು ಹೆಚ್ಚಿನ ಕೊಡುಗೆಗಳು ಇದನ್ನು ಬರಲಿವೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಮನೆ ಕೊಳ್ಳೋದು, ಸೈಟ್ ಕೊಳ್ಳೋದು, ಮನೆ ಮಾರಾಟ ಇತ್ಯಾದಿ ಭೂಮಿ ಅಥವಾ ಮನೆಗೆ ಸಂಬಂಧಪಟ್ಟ ಯಾವುದೇ ಕೆಲಸ ಕಾರ್ಯಗಳಿಗೆ ಈ ದಿನ ವಿಜಯ ನಿಮ್ಮದಾಗಲಿದೆ. ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲ ವೇಗವಾಗಿ ಆಗಲಿವೆ. ಹಾಗಾಗಿ ಈ ಬಗ್ಗೆ ನೀವು ಹೆಚ್ಚಿನ ಒಂದು ಗಮನವನ್ನು ಈ ದಿನ ಹರಿಸ್ಕೋಬೇಕು. ಮಾತು ಮತ್ತು ನಡವಳಿಕೆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಕುಂಭರಾಶಿಯವರಿಗೆ ಬೇಕಾಗುತ್ತೆ. ಬಳಸುವಂಥ ಬಣ್ಣಗಳು ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಐದು ಆರು ಒಂಬತ್ತು, ಫೈವ್ ಸಿಕ್ಸ್ ನೈನ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮೀನರಾಶಿ. ಮೀನರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಎಲ್ಲ ನಾರ್ಮಲ್ ಆಗಿರುತ್ತೆ.
ಈ ದಿನ ಕೆಲವೊಬ್ಬರಿಗೆ ಈ ಹಿರಿಯರಲ್ಲಿ ವೈರತ್ವ ಬರುತ್ತೆ. ತಂದೆ ತಾಯಿಯಲ್ಲಿ, ಅತ್ತೆ ಮಾವರಲ್ಲಿ ಅಥವಾ ಹಿರಿಯ ಮೇಲಾಧಿಕಾರಿಗಳಲ್ಲಿ ವೈರತ್ವ ಬರೋದು, ಜಗಳ ಬರೋದು, ಅಥವಾ ಅವರು ನಿಮ್ಮ ಮೇಲೆ ಏನಾದರೂ ಕಂಪ್ಲೇಂಟ್ ಆರೋಪ ಮಾಡೋದಾಗಲಿ ಅಥವಾ ಭಿನ್ನಾಭಿಪ್ರಾಯ ಬರೋದಾಗಲಿ ಸಾಧ್ಯತೆ ಇರುತ್ತೆ. ಭೂಮಿಗೆ ಸಂಬಂಧಿಸಿ, ಹಣಕಾಸಿಗೆ ಸಂಬಂಧಿಸಿ, ನಿಮ್ಮ ಒಂದು ನಡವಳಿಕೆಗೆ ಸಂಬಂಧಪಟ್ಟು ಜಗಳಗಳು ಈ ದಿನ ಬರ್ಬೋದಾಗಿದೆ. ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ, ಹಿರಿಯರ ಜೊತೆಗೆ ಬರ್ಬೋದು. ಅಲ್ಲದೆ ನಿಮ್ಮ ಒಂದು ವೈಯಕ್ತಿಕ ವಿಚಾರವಾಗಿ ಏನಾದರೂ ಒಂದು ಅಪಪ್ರಚಾರ, ಅವಮಾನದ ಘಟನೆ ಬಂದು ನಿಮಗೆ ಸ್ವಲ್ಪ ಚಿಂತೆ, ಆತಂಕ, ಬೇಸರಗಳಾಗುವಂಥ ಸಾಧ್ಯತೆ ಮೀನರಾಶಿಯವರಿಗಿರುತ್ತೆ. ಹಾಗಾಗಿ ನಿಮ್ಮ ಮಾತು, ನಡವಳಿಕೆ, ವೈಯಕ್ತಿಕ ವಿಚಾರಕ್ಕೆ ತುಂಬ ಒಂದು ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಈ ದಿನ ಮೀನರಾಶಿಯವರು ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಒಂದು ಮತ್ತು ಆರು, ಒನ್ ಆ್ಯಂಡ್ ಸಿಕ್ಸ್ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಎಲ್ಲರಿಗೆ ಹನ್ನೆರಡು ರಾಶಿಗಳ ನಿತ್ಯರಾಶಿ ಭವಿಷ್ಯವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಬರತಕ್ಕಂಥ ಫಲದಲ್ಲಿ ಉತ್ತಮ, ಮಧ್ಯಮ, ಅಧಮಾದಿ ಫಲಗಳಿಂದ ರಾಶಿಗಳವರು ವಿಚಲಿತರಾಗಿದೆ. ನಿಮ್ಮ ದೈನಂದಿನ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಅಥವಾ ಇನ್ನಿತರ ಚಟುವಟಿಕೆ ಶ್ರದ್ಧೆಯಿಂದ ನಿಷ್ಠೆಯಿಂದ ಪಾಲ್ಗೊಳ್ಳಿ. ನಿಮ್ಮ ಒಂದು ಪದ್ಧತಿಯಂತೆ ಇಷ್ಟ ದೇವರು, ಕುಲದೇವರು, ಗ್ರಾಮ ದೇವರು ಅಥವಾ ನಿಮಗೆ ಇಷ್ಟವಾಗುವಂಥ ಯಾವುದೇ ದೇವತಾ ಸ್ವರೂಪವನ್ನು ಭಕ್ತಿ ಮಾಡಿ. ನವಗ್ರಹಾದಿ ದೇವತೆಗಳ ಸ್ತೋತಿ ಭಕ್ತಿಯನ್ನು ಮಾಡುತ್ತಾ ಬನ್ನಿ. ಆದ್ಯತೆಯ ಮೇರೆಗೆ ನಿಮಗೆ ಆರ್ಥಿಕ ಪರಿಸ್ಥಿತಿ ಉತ್ತಮ ಇದ್ದರೂ ಆಗಾಗ ದಾನ ಧರ್ಮಗಳನ್ನು ಮಾಡುತ್ತಾ ಬನ್ನಿ. ತಮಗೆಲ್ಲರಿಗೂ ಆ ಒಂದು ಭಗವತ್ ಕೃಪೆಯಿಂದ, ನವಗ್ರಹಗಳ ಕೃಪೆಯಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಿಸಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.